ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್, ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ Amith Kotiyan ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ, ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲಿಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದ್ರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ. ಆ ರಕ್ಷಣಾ ಪಡೆಯಲ್ಲಿ ನಮ್ಗೆ ತುಂಬಾ ನಂಬಿಕೆ ಉಂಟು, ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್
ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್, ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ Amith Kotiyan ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ, ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲಿಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದ್ರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ. ಆ.
ರಕ್ಷಣಾ ಪಡೆಯಲ್ಲಿ ನಮಗೆ ತುಂಬಾ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್
ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್. ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ ಅಮಿತ್ ಕೋಟ್ಯಾನ್ ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ. ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕುತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ. ಆ ರಕ್ಷಣಾ ಪಡೆಯಲ್ಲಿ ನಮ್ಗೆ ತುಂಬಾ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್
ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್. ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ ಅಮಿತ್ ಕೋಟ್ಯಾನ್ ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ. ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕುತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ.
ರಕ್ಷಣಾ ಪಡೆಯಲ್ಲಿ ನಮಗೆ ತುಂಬಾ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್
ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್. ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ ಅಮಿತ್ ಕೋಟ್ಯಾನ್ ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ. ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ. ಆ ರಕ್ಷಣಾ ಪಡೆಯಲ್ಲಿ ನಮ್ಗೆ ತುಂಬಾ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್
ಇಸ್ರೇಲ್ ಇರಾನ್ ಮಧ್ಯೆ ಮಿಸೈಲ್ ವಾರ್ ಇನ್ನಷ್ಟು ತೀವ್ರಗೊಂಡಿರುವ ಈ ಸನ್ನಿವೇಶದ ನಡುವೆನೇ ಯುದ್ಧದ ಭೀಕರತೆಯನ್ನ ಭಾರತೀಯರೊಬ್ಬರು ಸೆರೆ ಹಿಡಿದಿದ್ದಾರೆ. ಅಮಿತ್ ಅನ್ನುವಂಥವರು ಇಸ್ರೇಲ್ನಲ್ಲಿರುವ ಮಂಗಳೂರಿನ ಮೂಡುಬಿದ್ರೆಯ ನಿವಾಸಿ ಅಮಿತ್. ಇಸ್ರೇಲ್ನ ರಾನಾನಲ್ಲಿ ಇರ್ತಕ್ಕಂಥವ್ರು ಕನ್ನಡಿಗ ಅಮಿತ್ ಕೋಟ್ಯಾನ್ ಎನ್ನುವಂಥವ್ರು ಕ್ಷಿಪಣಿ ದಾಳಿಯನ್ನ ಆ ದೃಶ್ಯಗಳನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕ್ಷಿಪಣಿ ದಾಳಿಯಾಗುವ ಹತ್ತು ನಿಮಿಷದ ಮೊದಲು ಸೈರನ್ ಶಬ್ದ ಕೇಳಿಬರುತ್ತೆ. ಬಂಕರ್ ಒಳ ಹೋಗಿ ಅಂತ ಎಚ್ಚರಿಕೆ ಬರುತ್ತೆ.
ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮ್ಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಆ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, ಹತ್ತು ನಿಮಿಷ ಮೊದಲೇ ನಮ್ಗೆ ಮೆಸೇಜ್ ಬರ್ತದೆ ವಾಟ್ಸಪ್ ಅಲ್ಲಿ ಆಗ್ಲಿ ನಮ್ಗೆ, ಮತ್ತೆ ಸೈರನ್ ಹೊಡಿತದೆ ನಮ್ಗೆ. ಐದು ನಿಮಿಷ ಐದು ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡ್ತಾರೆ ನಮ್ಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರ್ ಅಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ ನಮ್ಗೆ, ಸೂಚನೆ ಕೊಡ್ತಾರೆ ನೀವು ಹೋಗಿ ರಿಟರ್ನ್ ಹೋಗ್ಬಹುದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಎಲ್ಲ ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ ಇರಾನ್ ಅವರು. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ ಈಗ. ಆ ರಕ್ಷಣಾ ಪಡೆಯಲ್ಲಿ ನಮ್ಗೆ ತುಂಬಾ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಾನು ಇಸ್ರೇಲ್.